Hi everyone, welcome to bhatthda kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ಸಿಂಪಲಾಗಿ ನಾನಿವತ್ತು shavge paayasa ಮಾಡ್ತಿದ್ದೀನಿ. ಈ shavge paayasa ಎಷ್ಟೊತ್ತಿಟ್ಟರೂ ಕೂಡ ಗಟ್ಟಿನೇ ಆಗಲ್ಲ, ಇದೇ ಥರನೇ ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಮಾಡೋ ಮೆಥಡ್ ತುಂಬ ಇಂಪಾರ್ಟೆಂಟು. ಈ ಮೆಥಡ್ ಫಾಲೋಅಪ್ ಮಾಡಿದರೆ ನೀವು ಎಷ್ಟೊತ್ತಿಟ್ಟರೂ ಕೂಡ shavge paayasa ಗಟ್ಟಿ ಆಗಲ್ಲ, ಸಖತ್ ಟೇಸ್ಟ್ ಇರುತ್ತೆ. ಮತ್ತು ನಾನಿವತ್ತು ಶಾವಿಗೆನ ಡಿಫ್ರೆಂಟಾಗಿರೋ ಶಾವಿಗೆನ ಯೂಸ್ ಮಾಡ್ತಿದ್ದೀನಿ. ಈ ಥರ ಶಾವಿಗೆ ತುಂಬ ತೆಳು ಇರುತ್ತೆ. ಈ ಶಾವಿಗೆ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಆಲ್ರೆಡಿ ರೋಸ್ಟೆಡ್ ಥರನೇ ಇರುತ್ತೆ ಸೇಮು, ಬಟ್ ನಾನು ಇನ್ನೊಮ್ಮೆ ರೋಸ್ಟ್ ಮಾಡ್ಕೊತೀನಿ ಅಷ್ಟೇ. ಈ ಥರ ಶಾವಿಗೆನ ನಾವು ಯಾವ ಸೈಜಲ್ಲಿ ಬೇಕಾದ್ರೂ ಆ ಸೈಜಲ್ಲಿ ನಾವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಪೂರ್ತಿ ಚಿಕ್ಕ ಸೈಜಲ್ಲಿ ಬೇಕಂತ ಈ ಥರ ಎಲ್ಲನೂ ಪುಡಿ ಪುಡಿ ಥರ, ಇದು ಪೂರ್ತಿ ಪುಡಿ ಪುಡಿ ಆಗಿಲ್ಲ ಆ್ಯಕ್ಚುಲಿ, ನಿಮ್ಗೆ ಆ ಥರ ಅನ್ನಿಸ್ಬೋದು. ನನಗೆ ಶಾವಿಗೆ ಮಾಡೋಕ್ಕೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇದಕ್ಕಿಂತ ಉದ್ದ ಬೇಕಂದ್ರೂ ಕೂಡ ನೀವು ಅಷ್ಟು ಕೂಡ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೋದು. ಸಖತ್ ಹಗುರವಾಗಿರ್ತೈತೆ, ಇದೇನು ಟಫ್ ಕೂಡ ಆಗಲ್ಲ. ಕಾಲು ಕಪ್ ಆಗೋವಷ್ಟು ಶಾವಿಗೆ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಒಂದು ಕಾಲು ಕಪ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಮಿಲ್ಕ್ ಮೇಡನ್ನು ಎರಡು ಟೀ ಸ್ಪೂನ್ ಆಗುವಷ್ಟು ಮಿಲ್ಕ್ ಮೇಡ್ ತೊಗೊಂಡಿದ್ದೀನಿ. ಮಿಲ್ಕ್ ಮೇಡ್ ಹಾಕಿದ್ರೆ ಸಖತ್ ಟೇಸ್ಟ್ ಕೊಡುತ್ತೆ. ಇದೇನು ಬೇಕು ಅಂತೇನಿಲ್ಲ, ಇದ್ದರೆ ಹಾಕ್ಕೊಬೋದು, ಹಾಕ್ಕೊಂಡ್ರೆ ಸಖತ್ ಟೇಸ್ಟ್ ಕೊಡುತ್ತೆ. ಇದು ಪಕ್ಕ ಆಪ್ಷನಲ್ಲು, ಮನೇಲಿದ್ದರೆ ಮಾತ್ರ ಹಾಕ್ಕೊಳ್ಳಿ. ಮತ್ತು ಸಕ್ಕರೆ ನಿಮ್ಗೆ ನೋಡಿ ಹಾಕ್ಕೊಳ್ಳಿ. ನಾನು ಅರ್ಧ ಬೌಲ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಕಾಲು ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಇದ್ದರೆ ಸಾಕು. ತುಪ್ಪ ಹಾಕ್ಕೊಂಡು ಇವಾಗ ಎಲ್ಲ ಡ್ರೈ ಫ್ರೂಟ್ಸ್ನ ಹುರ್ಕೊತಿದ್ದೀನಿ. ನಾನು ಇದಕ್ಕೆ ಬಿಳೆ ಎಳ್ಳು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಇದು ಕೂಡ ಆಪ್ಷನಲ್ಲು. ಇವಾಗ ತೊಗೊಂಡಿರ್ತಕ್ಕಂಥ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡಿಕೊಂಡು ಅದನ್ನೇ ಒಂದು ಪಕ್ಕಕ್ಕೆ ಎತ್ತಿಟ್ಕೊಂಬಿಡಿ. ಎತ್ತಿಟ್ಕೊಂಡು ಆದಮೇಲೆ
ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಕೊಂಡು ಏನು ತುಪ್ಪ ಉಳಿದಿರುತ್ತೋ ಅದೇ ತುಪ್ಪಕ್ಕೆ ನಾನಿವಾಗ ಶಾವಿಗೆ ಹಾಕ್ಕೊಂಡು ಮತ್ತೆ ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಜಾಸ್ತಿ ಉರಿ ಇಟ್ಕೊಂಡು ಏನು ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದೇ ಒಂದರಿಂದ ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಅದು ಫ್ರೈ ಆದ ತಕ್ಷಣ ಇದಕ್ಕೆ ನಾನು ಒಂದೆರಡು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಅದನ್ನು ಮುಟ್ಟು ನೋಡಿದರೆ ಸ್ವಲ್ಪ ಮೆತ್ತಗೆ ಅನಿಸ್ಬೇಕು, ಅವಾಗ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಅದಾದಮೇಲೆ ನೀವು ತೊಗೊಂಡಿರ್ತಕ್ಕಂಥ ಹಾಲನ್ನ ಹಾಕ್ಕೊಂಡು ಮತ್ತೆ ಕುದಿಲಿಕ್ಕಿಡಿ. ಮ ಕುದ್ದಾದಮೇಲೆ ಇದಕ್ಕೆ ನಾನಿವಾಗ ಮಿಲ್ಕ್ ಮೇಡ್ ಹಾಕ್ತಿದ್ದೀನಿ. ಇನ್ನೂ ಸಕ್ಕರೆ ಏನು ಹಾಕಿಲ್ಲ, ಫಸ್ಟು ಮಿಲ್ಕ್ ಮೇಡ್ ಹಾಕ್ಕೊಂಡು ನಾನು ಸಕ್ಕರೆ ಹಾಕ್ಕೊತಿದ್ದೀನಿ. ಇದು ಈ ಥರ ಕುದಿ ಬಂದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ. ಉಕ್ಕೋ ಚಾನ್ಸಸ್ ಇರುತ್ತೆ, ನೀವು ತುಂಬ ಹೊತ್ತು ಹಾಗೆ ಬಿಡಬೇಡಿ. ಸುಮ್ಮನೆ ಒಂದು ಎರಡು ಮೂರು ಸೆಕೆಂಡಲ್ಲಿ ನೀವು ತೆಗಿಬೇಕಾಗುತ್ತೆ. ಮತ್ತು ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಹಾಲೆಲ್ಲ ಉಕ್ಕೋ ಥರ ಆಗಿಬಿಡುತ್ತೆ. ನೋಡಿ ಇವಾಗ ಈ ಥರ ನೊರೆ ನೊರೆ ಬರಬೇಕು ಹಾಲಿಂದು, ಆ ಥರ ಆಯ್ತಂದರೆ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇದು ಈ ಥರ ಆದಮೇಲೆ ಇವಾಗ ನಾನು ಇದಕ್ಕೆ
ಸಕ್ಕರೆನ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೇಕಂದರೆ ಮಿಲ್ಕ್ ಮೇಡ್ ಹಾಕೋಕ್ಕಿಂತ ಮುಂಚೆ ಬೇಕಾದರೂ ಸಕ್ಕರೆ ಹಾಕ್ಕೋಬೋದು. ಇದರಲ್ಲಿ ಯಾವುದಾದ್ರೂ ಫಸ್ಟ್ ಹಾಕ್ಕೋಬೋದು. ಸಕ್ಕರೆನಾದರೂ ಹಾಕ್ಕೊಬೋದು, ಇಲ್ಲಾಂದರೆ ಮಿಲ್ಕ್ ಮೇಡಾದರೂ ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಟಾದಮೇಲೆ ಇದು ಕಲರ್ ಈ ಥರ ಬರಬೇಕಪ್ಪ ಅಂತಂದರೆ ಒಂದು ಚಿಟ್ಕಿ ಅರಶಿನ ಹಾಕಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಒಂದೇ ಒಂದು ಚಿಟಿಕೆ, ಚಿಟಿಕೆಗಿಂತ ಕಡಿಮೆನೇ ನೀವು ಅರಶಿನ ಹಾಕಬೇಕು. ಹಾಗಂತ ಮತ್ತೆ ಒಂದೊಂದು ಟೀ ಸ್ಪೂನ್ಗಟ್ಟಲೆ ಹಾಕಬೇಡಿ. ಒಂದು ಚಿಟಿಕೆ ಅರಶಿನ ಹಾಕಿದ ತಕ್ಷಣ ಈ ಥರ ಕಲರ್ ಚೇಂಜ್ ಆಗುತ್ತೆ, ಸಖತ್ ಕಲರ್ ಬರುತ್ತೆ. ನೋಡಿ ಇವಾಗ ಫೈನಲಲ್ಲಿ ಆಫ್ ಮಾಡಿದ ಮೇಲೆ ಈ ಥರ ರೆಡಿ ಆಗುತ್ತೆ ಸ್ವೀಟು. ಇದು ಎಲ್ಲ ಮುಗಿದಾದ್ಮೇಲೆ ನೀವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಬೇಕು. ಫಸ್ಟೇ ಹಾಕ್ಬಿಟ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಮೆತ್ತ ಮೆತ್ತಗೆ ಅನಿಸುತ್ತೆ. ಅದಕ್ಕಿಂತ ಬೆಸ್ಟ್ ಅಂದರೆ ಲಾಸ್ಟಲ್ಲಿ ನೀವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿದರೆ ಸಖತ್ ಕ್ರಿಸ್ಪಿಯಾಗಿ ಇರ್ತವೆ, ತಿನ್ನೋಕೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ shavge paayasa ರೆಡಿ ಆಯಿತು. ನೋಡ್ತಿದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ. ನಾನು ಮಾಡಿರೋ ಕ್ವಾಂಟಿಟಿಲಿ ಮಿನಿಮಮ್ ಮೂರಿಂದ ನಾಲ್ಕು ಜನ ಊಟ ಮಾಡ್ಬೋದು. ನಾನು ಸ್ವಲ್ಪನೇ ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ. ನೀವು ಕೂಡ ಫಸ್ಟ್ ಟೈಮ್ ಮಾಡೋದಾದರೆ ಇದೇ ಕ್ವಾಂಟಿಟಿಲೇ ತೊಗೊಳ್ಳಿ. ಒಂದು ಕಾಲು ಕಪ್ಪು ಶಾವಿಗೆ, ಅರ್ಧ ಕಪ್ಪು ಸಕ್ಕರೆ, ಇದಕ್ಕೆ ಕಾಲು ಲೀಟ್ರ್ ಹಾಲು ಮತ್ತು ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಮಿಲ್ಕ್ ಮೇಡು. ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಯಾವ್ದು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕು, ಇದಕ್ಕಿಂತ ಹೆಚ್ಚಿಗೆ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಲ್ಲ. ಫಸ್ಟೇ ನೀವು ಶಾವಿಗೆನ ನೀರಲ್ಲಿ ಕುದಿಸ್ಕೊಂಡ್ಬಿಟ್ರೆ ಹಾಲಲ್ಲಿ ಅದು ಬೆರ್ತಾಗ ಕರೆಕ್ಟಾಗಿ ಆಗ್ಬಿಡುತ್ತೆ. ಆವಾಗ ಗಟ್ಟಿ ಕೂಡ ಆಗಲ್ಲ. ಮೇನ್ ಟ್ರಿಕ್ ಅದೇ, ನೀರಲ್ಲಿ ಚೆನ್ನಾಗಿ ಶಾವಿಗೆನ ಕುದಿಸ್ಕೋಬೇಕು. ಜಾಸ್ತಿ ಮೆತ್ತಗಾಗುವಷ್ಟು ಕುದಿಸ್ಬೇಡಿ, ಯಾಕಂದರೆ ಹಾಲು ಹಾಕಿದ ತಕ್ಷಣ ಇನ್ನೂ ಸ್ವಲ್ಪ ಮೆತ್ತಗಾಗುತ್ತೆ. ಬಟ್ ನಾನು ನೈಂಟಿ ಪರ್ಸೆಂಟು ಅದು ಆಲ್ರೆಡಿ ನೀರಲ್ಲೇ ಕುದ್ದಿರಬೇಕು ಶಾವಿಗೆ, ಆವಾಗನೇ ಅದು ಗಟ್ಟಿ ಆಗಲ್ಲ. ಮೇನ್ ಟ್ರಿಕ್ ಇದೆ shavge paayasa. ಯಾವ ಶಾವಿಗೆ ತೊಗೊಂಡ್ರು ನೀವು ಇದೇ ಥರ ಟ್ರಿಕ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕಾಲು ಕಪ್ ಶಾವಿಗೆ ಮಿನಿಮಮ್ ಮೂರು ಕಪ್ ಆಗೋಷ್ಟು ನೀರಂತೂ ಹಾಕಲೇಬೇಕು. ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ನೀವು ಹಾಲು ಹಾಕಿ ಕುದಿಸ್ಬೇಕು ಮತ್ತೊಮ್ಮೆ. ನೀವೇನಾದರೂ ತುಂಬ ನೀರು ಹಾಕ್ಕೊಂಡು ಏನಾದರೂ ಶಾವಿಗೆನ ಕುದಿಸ್ಕೊಂಡಿದ್ರೆ, ಆಲ್ರೆಡಿ ಶಾವಿಗೆ ಬೆಂದಿತ್ತಪ್ಪ ಅಂದರೆ ನೀರನ್ನ ಬಸ್ಕೊಂಡ್ಬಿಟ್ಟು ಅದಕ್ಕೆ ಹಾಲು ಹಾಕ್ಕೋಬೋದು. ಇಲ್ಲ ಕರೆಕ್ಟಾಗಿ ನಾವು ನೀರನ್ನ ಹಾಕ್ಕೊಂಡಿದ್ದೀವಪ್ಪ ಅಂತಂದರೆ ಡೈರೆಕ್ಟಾಗಿ ನೀವು ಹಾಲನ್ನ ಹಾಕ್ಕೋಬೋದು. ಅಲ್ಲಿ ನೀರನ್ನ ಬಸಿಯೋಂಥ ಅವಶ್ಯಕತೆ ಇರಲ್ಲ. ಸಿಂಪಲಾಗಿ ಆ್ಯಂಡ್ ಸಖತ್ತಾಗಿರೋ shavge paayasa ರೆಡಿಯಾಗಿತ್ತು. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋದು ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ. ಹಾಗೆ ನನ್ನ ಚಾನಲ್ಗೆ ಯಾವಾಗ್ಲೂ ಸಪೋರ್ಟ್ ಮಾಡಿ. ಮತ್ತು ಇಂಥ ಒಳ್ಳೆ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ.
ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.